ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರೇ, ವಿಧಾನ ಪರಿಷತ್ತಿನಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಬಿ ಕೆ ಹರಿಪ್ರಸಾದ್ ಅವರೇ, ಪಿಸಿಸಿ ಕಾರ್ಯಾಧ್ಯಕ್ಷರಾದಂಥ ಶ್ರೀ ಸಲೀಂ ಅಹಮದ್ ಅವರೇ, ಮಾಜಿ ವಿಧಾನಸಭೆಯ ಅಧ್ಯಕ್ಷರಾದಂಥ ಶ್ರೀ ಕೆ ಬಿ ಕೋಳಿವಾಡ್ ಅವರೇ, ಎಐಸಿಸಿ ಕಾರ್ಯದರ್ಶಿಗಳಾದಂಥ ಮಯೂರ ಜಯಕುಮಾರ್ ಅವರೇ, ಮಾಜಿ ಸಚಿವರಾದಂಥ ಎಚ್ ಎಂ ರೇವಣ್ಣ ಅವರೇ, ಮಾಜಿ ಕೆಪಿಸಿಸಿ ಅಧ್ಯಕ್ಷರಾದಂಥ ಶ್ರೀ ಅಲ್ಲಂ ವೀರಭದ್ರಪ್ಪ ಅವರೇ, ಮಾಜಿ ಸಚಿವರಾದಂಥ ಶಿವಣ್ಣನವರವರೇ, ಶಾಸಕರಾದಂತ ಶ್ರೀ ಶ್ರೀನಿವಾಸ್ ಮಾನಿ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಚೀಫ್ ವಿಪ್ ಆದಂತ ಪ್ರಕಾಶ್ ರಾಥೋಡ್ ಅವರೇ, ಮಾಜಿ ಲೋಕಸಭಾ ಸದಸ್ಯರಾದಂತ ಶ್ರೀ I G Sanadi ಅವರೇ, ಕೆಪಿಸಿಸಿ ಉಪಾಧ್ಯಕ್ಷರಾದಂತ ಬಿ ಆರ್ ಪಾಟೀಲ್ ಅವರೇ, ಇನ್ನೊಬ್ಬರು ಕೆಪಿಸಿಸಿ ಉಪಾಧ್ಯಕ್ಷರಾದಂತ ನಾರಾಯಣ ಸ್ವಾಮಿ ಅವರೇ, ಮಾಜಿ ಲೋಕಸಭಾ ಸದಸ್ಯರಾದಂತ ಶಿವರಾಮೇಗೌಡ ಅವರೇ, ಮಾಜಿ ಶಾಸಕರಾದಂತ ಬನ್ನಿಕೋಡ್ ಅವರೇ, ಮಾಜಿ ಸಚಿವರಾದಂತ ರುದ್ರಪ್ಪ ಲಮಾಣಿ ಅವರೇ, ಮಾಜಿ ಸಚಿವರಾದಂತ ಮನೋಹರ್ ತಹಸೀಲ್ದಾರ್ ಅವರೇ, ಮಾಜಿ ಶಾಸಕರಾದಂತ ಯು ಬಿ ಬಣಕಾರ್ ಅವರೇ, ಮಾಜಿ ಶಾಸಕರಾದಂತ.
ಬಿಜೆಪಿಗಿಂತ ಜಾಸ್ತಿ ಇತ್ತು. ನಮ್ಮ ರಾಜ್ಯಪಾಲರು ಬಿಜೆಪಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿ ಅಂತೇಳಿ ಅವರನ್ನ ಯಡಿಯೂರಪ್ಪನವರನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಕರೆದ್ರು. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು. ಯಡಿಯೂರಪ್ಪನವ್ರಿಗೆ ಹೇಳಿದ್ರು, ನೀವು ಸದನದಲ್ಲಿ ನಿಮಗೆ ಬಹುಮತ ಇದೆಯಾ ಅಂತಕ್ಕಂಥದನ್ನ ಸಾಬೀತು ಮಾಡಬೇಕು. ಯಡಿಯೂರಪ್ಪನವರು ಬಹುಮತವನ್ನ ಸಾಬೀತು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಡಿಯೂರಪ್ಪನವರು ಬಹುಮತವನ್ನ ಸಾಬೀತು ಮಾಡಲಿಲ್ಲ, ಹಾಗಾಗಿ ಅಧಿಕಾರವನ್ನ ಕಳ್ಕೊಂಡ್ರು. ಮೂರ್ನಾಲ್ಕು ದಿನ ಅಷ್ಟೇ ಮುಖ್ಯಮಂತ್ರಿ ಆಗಿದ್ದದ್ದು. ಆಮೇಲೆ ಸಮ್ಮಿಶ್ರ ಸರ್ಕಾರ ರಚನೆ ಆಯಿತು. ನಾವು ಜೆಡಿಎಸ್ನವರು ಸೇರಿ ಕುಮಾರಸ್ವಾಮಿಯನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ಕೊಂಡು ನಾವು ಎಂಬತ್ತು ಸ್ಥಾನಗಳಿದ್ರೂ ಕೂಡ ಮೂವತ್ತೇಳು ಸ್ಥಾನ ಇರ್ತಕ್ಕಂಥ ಕುಮಾರಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡಿದ್ದು. ಕಾರಣ ಯಾಕಪ್ಪ ಅಂತಂದ್ರೆ, ಕೋಮುವಾದಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರಬಾರದು. ಕೋಮುವಾದಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಹಿಂಸೆ ಪ್ರಾರಂಭ ಆಗ್ತದೆ, ಹಿಂಸಾತ್ಮಕ ಕೃತ್ಯಗಳು ಪ್ರಾರಂಭ ಆಗ್ತವೆ, ಅಸಹಿಷ್ಣುತೆ ಪ್ರಾರಂಭ ಆಗ್ತದೆ, ಸೇಡಿನ ರಾಜಕೀಯ ಪ್ರಾರಂಭ ಆಗ್ತದೆ. ಅದಕ್ಕೋಸ್ಕರ ಕೋಮುವಾದಿ ಪಕ್ಷ ಯಾವ ಕಾರಣಕ್ಕೂ ಕೂಡ ಅಧಿಕಾರಕ್ಕೆ ಬರಬಾರದು. ಧರ್ಮದ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಜನರನ್ನ ಒಡಿತಕ್ಕಂತ ಕೆಲಸವನ್ನ ಮಾಡ್ತಾರೆ. ಜನರ ಭಾವನೆಗಳನ್ನ ಕೆರಳಿಸಿ ಜನರ ಮನಸ್ಸಿನಲ್ಲಿ ಬೆಂಕಿ ಇಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಕೂಡ ಬಿಜೆಪಿ ಅಧಿಕಾರಕ್ಕೆ ಬರಬಾರದು ಅನ್ನೋ ಕಾರಣಕ್ಕೋಸ್ಕರ ನಮಗಿಂತ ಕಡಿಮೆ ಸ್ಥಾನ ಇರ್ತಕ್ಕಂಥ ಜೆಡಿಎಸ್ಗೆ ನಾವು ಮುಖ್ಯಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದು.
ಬರಬಾರ್ದು.
ಕುಮಾರಸ್ವಾಮಿ ಒಂದು ವರ್ಷ ಎರಡು ತಿಂಗಳು ಮುಖ್ಯಮಂತ್ರಿ ಆಗಿದ್ರು, ಅಧಿಕಾರವನ್ನ ಕಳ್ಕೊಂಡ್ರು. ಕಾರಣ ಯಾಕಪ್ಪ ಅಂತಂದ್ರೆ ಯಡಿಯೂರಪ್ಪ ಮತ್ತು ಇತರ ಬಿಜೆಪಿಯವರು ಅನೈತಿಕ ರಾಜಕಾರಣವನ್ನು ಪ್ರಾರಂಭ ಮಾಡಿದ್ರು. ಎಂ ಎಲ್ ಎಗಳನ್ನ ಕೋಟ್ಯಾಂತರ ರೂಪಾಯಿಯನ್ನ ಕೊಟ್ಟು ಕೊಂಡುಕೊಂಡು ನಮ್ಮ ಪಕ್ಷದಿಂದ ಹದಿನಾಲ್ಕು ಜನ ಎಂ ಎಲ್ ಎಗಳು, ನಿಮ್ಮ ಜಿಲ್ಲೆಯವರು ಕೂಡ ಒಬ್ರು ಹೋದ್ರು, ಹಿರೇಕೆರೂರು ಎಂ ಎಲ್ ಎ. ಈಗ
ಮಂಗಾರ್ತಿ ಎತ್ತು
ಪತಿವ್ರತೆ ತರ ಮಾತಾಡ್ತಾರೆ, ಏನ್ ಮಾಡೋದು ಇವ್ರು? ಪತಿವ್ರತೆ ತರ ಮಾತಾಡ್ತಾರೆ.
ಮಂಗಾರ್ತಿ ಎತ್ತು ಮಂಗಾರ್ತಿ ಎತ್ತು.
ತಮ್ಮನ್ನ ತಾವು ಮಾರ್ಕೊಂಡಂತವರು, ಜನರಿಗೆ ಓಟ್ ಕೊಟ್ಟಂತ ಜನರಿಗೆ ಅವಮಾನ ಮಾಡಿ, ಅಗೌರವ ಮಾಡಿ, ಅವರನ್ನ ಧಿಕ್ಕರಿಸಿ ಬೇರೆ ಪಕ್ಷಕ್ಕೆ ಹೋದಂತವರು ನಾಚಿಕೆ ಮಾನ ಮರ್ಯಾದೆ ಇಲ್ದೇನೆ ಅದನ್ನ ಡಿಫೆಂಡ್ ಮಾಡ್ತಾ ಇದ್ದಾರೆ.
ಮದಿಬೇಕು ಅವ್ರಿಗೆ.
ಜೆಡಿಎಸ್ ನಿಂದ ಮೂರು ಜನ ಶಾಸಕರು, ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆಗಿದ್ರು ಕೂಡ ಮೂರು ಜನ ಶಾಸಕರು ಹೋದ್ರು. ಒಟ್ಟು ಹದಿನೇಳು ಜನರನ್ನ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ, ಸುಮಾರು ನನ್ನ ಪ್ರಕಾರ ಒಂದು ಸಾವಿರ ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಹಿಂಬಾಗಲಿನಿಂದ ಅಧಿಕಾರವನ್ನ ಹಿಡಿದ್ರು. ಭಾರತೀಯ ಜನತಾ ಪಕ್ಷದವರು ಹಿಂಬಾಗಲಿನಿಂದ ಅಧಿಕಾರವನ್ನ ಹಿಡಿದ್ರು. ನಾವು ಹೇಳೋದು ಇದು ರಾಜಕೀಯ ವ್ಯಭಿಚಾರ, ಇಂಥ ನೀಚ ರಾಜಕಾರಣವನ್ನ ಮಾಡಬಾರದು, ಅನೈತಿಕವಾಗಿ ಸರ್ಕಾರವನ್ನ ರಚನೆ ಮಾಡಬಾರದು. ಈ ಸರ್ಕಾರ ಈ ರಾಜ್ಯದ ಜನರಿಗೆ ಒಳ್ಳೆಯದನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಇವರು ಅಧಿಕಾರಕ್ಕೆ ಬಂದ ತಕ್ಷಣ ಭ್ರಷ್ಟಾಚಾರದಲ್ಲಿ ಮುಳುಗೋದ್ರು. ಯಾಕೆಂತಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ಬಿಜೆಪಿಗೆ ಹೋಗಿದ್ರಲ್ಲ, ಮೂವತ್ತು ಕೋಟಿ ಮೂವತ್ತೈದು ಕೋಟಿ ಖರ್ಚು ಮಾಡಿ ಚುನಾವಣೆ ಗೆದ್ದಿದ್ರಲ್ಲ, ಅದೆಲ್ಲ ಯಡಿಯೂರಪ್ಪನವರೇ ಕೊಟ್ಟಿದ್ರು ಅಂತ ಯಡಿಯೂರಪ್ಪನವ್ರು ಕೊಟ್ಟಿದ್ದಂತ ಹಣ ನಾನು ಹೇಳೋದಲ್ಲ ಇದು. ಯತ್ನಾಳ್ ಅವರು, ಅವ್ರ ಪಾರ್ಟಿ ವಿಶ್ವನಾಥ್ ಅವರು ಎಂ ಎಲ್ ಸಿ ಅವರು ಹೇಳಿರ್ತಕ್ಕಂಥದ್ದು. ಯಡಿಯೂರಪ್ಪನವ್ರ ಮನೆಯಲ್ಲೇ ಯಾರಿಗೆ ಕಾಂಟ್ರಾಕ್ಟ್ ಕೊಡಬೇಕು, ಯಾರಿಂದ ಎಷ್ಟು ದುಡ್ಡು ವಸೂಲು ಮಾಡಬೇಕು ಅನ್ನೋದು ನಡೀತಾ ಇದೆ. ಎಷ್ಟು ಕೋಟಿ ರೂಪಾಯಿಗಳು ಅಂತೇಳಿ ವಿಶ್ವನಾಥ್ ಯತ್ನಾಳ್ ಅವ್ರ ಪಾರ್ಟಿಯವರು ಹೇಳೋದು, ನಾನು ಹೇಳೋದಲ್ಲ. ಯತ್ನಾಳ್ ಅವರು, ಯತ್ನಾಳ್ ಪಾಪ ಅವರು ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿ ಆಗಿದ್ರು. ಅವ್ರು ಹೇಳಿದ್ರು, ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಬಿಜೆಪಿಗೆ ಎರಡೂವರೆ ಸಾವಿರ ಕೋಟಿ ರೂಪಾಯಿ ಕೊಡಬೇಕು.
ಕೋಟಿ ಕೊಡ್ಬೇಕು. ಅವಾಗ ಮುಖ್ಯಮಂತ್ರಿ
ನಾನು ಹೇಳೋದಲ್ಲ ಇದು. ಮಿಸ್ಟರ್ ಬಸವನಗೌಡ ಯತ್ನಾಳ್ ಅವ್ರು ಇನ್ನೂ ಮುಂದುವರೆದು ಹೇಳಿದ್ರು, ಮಂತ್ರಿ ಆಗ್ಬೇಕಾದ್ರೆ ನೂರು ಕೋಟಿ ರೂಪಾಯಿಗಳನ್ನ ಕೊಡಬೇಕು. ಯಾರು ಹೇಳಿದ್ರು ಇದು?
ಯತ್ನಾಳ್,
ಮಿಸ್ಟರ್ ಬಸವರಾಜ್ ಬಸವನಗೌಡ ಯತ್ನಾಳ್. ಯಾವ ಪಾರ್ಟಿಯವರು ಇವರು?
ಬಿಜೆಪಿ,
ಬಿಜೆಪಿ. ಬಿಜೆಪಿ.
ಭ್ರಷ್ಟ ಬಿಜೆಪಿ.
ಇದಕ್ಕಿಂತ ಎವಿಡೆನ್ಸ್ ಬೇಕಾ ಬಸವರಾಜ ಬೊಮ್ಮಾಯಿ? ಕೆಂಪಣ್ಣ ಮತ್ತು ಅವರ ಸಂಗಡಿಗರು ನಲವತ್ತು ಪರ್ಸೆಂಟ್ ಕಮಿಷನ್ ಹೊಡಿತಾ ಇದ್ದೀರಿ ಅಂತಂದ್ರೆ
ಸೆಂಟ್ರೋ ಕಾರ್ ಓಡಾಕತ್ತೈತಿ.
ದಾಖಲಾತಿ ಕೊಡಿ, ಎವಿಡೆನ್ಸ್ ಕೊಡಿ, ದಾಖಲಾತಿ ಕೊಡಿ, ಎವಿಡೆನ್ಸ್ ಕೊಡಿ. ಮಿಸ್ಟರ್ ಬಣಕಾರ್, ನೀವು ಲಾಯರ್ ಆಗಿದ್ದವರು. ಬಸವರಾಜ್ ಪಾಟ್ ಬಸವರಾಜ ಬಸವನಗೌಡ ಯತ್ನಾಳ್ ಹೇಳಿರ್ತಕ್ಕಂಥದ್ದು ಎವಿಡೆನ್ಸ್ ಅಲ್ವಾ? ವಿಶ್ವನಾಥ ಹೇಳಿರ್ತಕ್ಕಂಥದ್ದು ಎವಿಡೆನ್ಸ್ ಅಲ್ವಾ? ಕೆಂಪಣ್ಣ ಪ್ರಧಾನಮಂತ್ರಿಗಳಿಗೆ ಪತ್ರ ಬರೆದು ಏಳು ಆರು ಆರು ಏಳು ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ, ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಎಷ್ಟು ದಿನ ಆಯ್ತು? ಒಂದು ವರ್ಷ ಆರು ತಿಂಗಳಾಯ್ತು. ಇವತ್ತು ಪ್ರಧಾನಮಂತ್ರಿಗಳು ಬಂದಿದ್ದಾರೆ. ವಾರಕ್ಕೊಮ್ಮೆ ಬಂದ್ಬಿಡ್ತಾರೆ. ಮೊನ್ನೆ ಹುಬ್ಳಿಗೂ ಬಂದಿದ್ರು ಹನ್ನೆರಡನೇ ತಾರೀಕು. ವಾರಕ್ಕೊಮ್ಮೆ. ಯಾಕೆಂದ್ರೆ ಬಿಜೆಪಿ ಅವ್ರ ಬಂಡವಾಳನೇ ನರೇಂದ್ರ ಮೋದಿ, ಬೇರೆ ಏನು ಬಂಡವಾಳ ಇಲ್ಲ. ಇವ್ರನ್ನೆಲ್ಲ ಅಳಸ್ಕೊಂಡ್ಬಿಟ್ಟದಲ್ಲ.
ನರೇಂದ್ರ ಮೋದಿ ನಮಗೆ ಓಟ್ ಕೊಡಿಸ್ತಾರೆ, ನಮ್ ಸರ್ಕಾರ ಭ್ರಷ್ಟ ಸರ್ಕಾರ ಆದ್ರೂ ಕೂಡ ಜನ ಮತ್ತೆ ನಮಗೆ ನರೇಂದ್ರ ಮೋದಿ ನೋಡ್ಕೊಂಡು ಓಟ್ ಕೊಡ್ತಾರೆ ಅಂತಕ್ಕಂಥ ಭ್ರಮೆನಲ್ಲಿದ್ದಾರೆ, ಭ್ರಮೆನಲ್ಲಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ. ನರೇಂದ್ರ ಮೋದಿ ಅವರೇ, ನೀವು ಹೇಳಿದ್ರಿ ಈ ದೇಶದ ಜನರಿಗೆ ನಕ್ಕಾವುಂಗ
ನಾ ಖಾನೆ ದೂಂಗಾ,
ಕಾವುಂಗ
ಖಾನೆ ದೂಂಗಾ,
ಕಾನೇ ದೂಂಗ, ನಾ ತಿನ್ನಲ್ಲ, ತಿನ್ನೋರು ಬಿಡಲ್ಲ. ಹಾಗಾದ್ರೆ ಬಸವರಾಜ ಬೊಮ್ಮಾಯಿಗೆ ಅವರ ಸರ್ಕಾರದ ಮಂತ್ರಿಗಳಿಗೆ ಯಾಕೆ ಬಿಟ್ಟಿದ್ದೀರಿ? ಇದಕ್ಕೆ ಈ ರಾಜ್ಯದ ಜನರಿಗೆ ಉತ್ತರ ಕೊಡಬೇಕು ನರೇಂದ್ರ ಮೋದಿ ಅವರು. ಕೆಂಪಣ್ಣ ಬರೆದಂತ ಪತ್ರ ಏನಾಯ್ತು? ಅದನ್ನ ಎಂಕ್ವೈರಿ ಮಾಡಿಸಿದ್ರ? ಒಬ್ಬ ಸ್ಟೇಟ್ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಬರೆದಿರ್ತಕ್ಕಂಥ ಪತ್ರ, ಯಾರೋ ಒಬ್ಬ ಆರ್ಡಿನರಿ ಕಾಂಟ್ರಾಕ್ಟರ್ ಬರೆದಿರೋ ಪತ್ರ ಅಲ್ಲ ಅದು. ಸ್ಟೇಟ್ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ಅಧ್ಯಕ್ಷ ಅವ್ರು ಹೇಳಿದ್ರು, ಕೆಂಪಣ್ಣ ನೀವು ದಾಖಲಾತಿ ಕೇಳ್ತೀರಿ, ಎಂಕ್ವೈರಿ ಮಾಡಿಸಿ ನಾನು ಕೊಡ್ತೀನಿ ಅಂತ ಹೇಳಿದ್ರು. ತನಿಖೆ ಮಾಡಿಸಿ, ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜಿಂದ ತನಿಖೆ ಮಾಡಿಸಿ, ನಾನು ಏನೇನ್ ದಾಖಲಾತಿ ಬೇಕೋ ಎಲ್ಲನೂ ಕೊಡ್ತೀನಿ, ಒದಗಿಸ್ತೀನಿ ಅಂತ ಹೇಳಿದ್ರು. ನಾನು ದಾಖಲಾತಿಗಳನ್ನು ಒದಗಿಸದೆ ಹೋದ್ರೆ ನನ್ನನ್ನು ಜೈಲಿಗೆ ಹಾಕಿ ಅಂತ ಕೆಂಪಣ್ಣ ಹೇಳಿದ್ರು. ಈ ಬಸವರಾಜ ಬೊಮ್ಮಾಯಿ ಮಾತೆತ್ತಿದ್ರೆ ದಮ್ಮಿದೆಯಾ, ತಾಕತ್ತಿದ್ಯಾ, ದಮ್ಮಿದೆಯಾ, ತಾಕತ್ತಿದ್ಯಾ? ನಾನ್ ಕೇಳ್ತೀನಿ ಬಸವರಾಜ ಬೊಮ್ಮಾಯಿ, ನಿಮಗೆ ದಮ್ಮಿದ್ರೆ, ತಾಕತ್ತಿದ್ರೆ ಈ ನಲವತ್ತು ಪರ್ಸೆಂಟ್ ಕಮಿಷನ್ ಭ್ರಷ್ಟಾಚಾರವನ್ನ ತನಿಖೆ ಮಾಡಿಸಿ ಶಿಕ್ಷೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗಿತ್ತು ನೀವು.
ತಾಕತ್ತಿದ್ರೆ
ಡಾಕ್ಯುಮೆಂಟ್ಸ್ ಕೊಡಿ. ನಾಚಿಕೆ ಆಗಲ್ಲ ಬಸವರಾಜ ಬೊಮ್ಮಾಯಿ?
ದಮ್ಮು ಇಲ್ಲ, ತಾಕತ್ತು ಇಲ್ಲ.
ಈ ಜಿಲ್ಲೆಯವರು, ನಿಮ್ ಜಿಲ್ಲೆಯವರು ಏನ್ ಪಾಪ Hangal election Srinivas Mane M L candidate ಆಗಿದ್ರು ಹಾನಗಲ್ನಲ್ಲಿ. ಹಾನಗಲ್ನಲ್ಲಿ ಎಂ ಎಲ್ ಎ ಕ್ಯಾಂಡಿಡೇಟ್. ಏನ್ ಬಸವರಾಜ ಬೊಮ್ಮಾಯಿ ಹದಿನೈದು ದಿನ ಇಲ್ಲೇ ತಿಕ್ಕಾಣ. ಅವ್ರ ಮಾವನ್ ಮನೆ ಬೇರೆ ಇತ್ತು ಅದು ಅಲ್ಲ, ಮಾವನ ಮನೆ.
ಅಕ್ಕಿ ಇಲ್ಲಿ ನನಗೆ ಗೊತ್ತಿಲ್ಲ, ಮರೆತು ಬಿಟ್ಟಿದ್ದೀನಿ ಊರು. ಅಲ್ಲೇ ಉಳ್ಕೊಂಡು ಹೇಗಾದ್ರೂ ಮಾಡಿ ಆ ಶ್ರೀನಿವಾಸ ಮಾನೆಯನ್ನ ಸೋಲಿಸ್ಬೇಕು ಸೋಲಿಸ್ಬೇಕು ಅಂತ ಹೇಳಿದ್ರು. ಆದ್ರೆ ಸೋಲಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ನಾವು ಇವೆಲ್ಲ ವಿಚಾರಗಳನ್ನ, ಯಾಕಂದ್ರೆ ಒಂದು ವರ್ಷ ಎರಡು ತಿಂಗಳಾಯ್ತು ಎಲೆಕ್ಷನ್ ಆಗಿ, ಎಲ್ಲ ವಿಚಾರಗಳನ್ನ ಹಾನಗಲ್ ಉಪಚುನಾವಣೆಯಲ್ಲಿ ಪ್ರಸ್ತಾಪ ಮಾಡಿದ್ದು. ಜನ ನಮ್ಮ ಮಾತುಗಳನ್ನ ನಂಬುದ್ರು. ಬಸವರಾಜ ಬೊಮ್ಮಾಯಿಗೆ ಸೋಲಾಯ್ತು ಅಂದ್ರೆ ಅವ್ರ ಪಕ್ಷದ ಅಭ್ಯರ್ಥಿಗೆ ಸೋಲಾಯ್ತು. ನಮ್ಮ ಪಕ್ಷದ ಅಭ್ಯರ್ಥಿ ಶ್ರೀನಿವಾಸ ಮಾನೆಯನ್ನ ದೊಡ್ಡ ಬಹುಮತದಿಂದ ಗೆಲ್ಲಿಸಿ ವಿಧಾನಸಭೆಗೆ ಕಳಿಸಿಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಇದಕ್ಕಿಂತ ಬೇಕಾ ಬಸವರಾಜ ಬೊಮ್ಮಾಯಿ ಕನ್ನಡಿ? ಕನ್ನಡಿ ಇದಕ್ಕಿಂತ ಬೇಕಾ? ಇದಕ್ಕಿಂತ ಎವಿಡೆನ್ಸ್ ಬೇಕಾ? ಅವ್ರ ಓನ್ ಜಿಲ್ಲೆ ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಹಾನಗಲ್ ಇದೆಯಲ್ಲ, ಸಿಕ್ಕಾವು ಪಕ್ಕದ ಕಾನ್ಸ್ಟಿಟ್ಯೂನ್ಸಿ. ಸೋತರು, ಸೋತಿ ಸುಣ್ಣ ಆದರು, ಆದ್ರೂ ಬುದ್ಧಿ ಬರ್ಲಿಲ್ಲ ಇವರಿಗೆ. ಭ್ರಷ್ಟಾಚಾರ ಅವ್ಯಾಹತವಾಗಿ ನಡೀತಾ ಇದೆ. ರಿಕ್ರೂಟ್ಮೆಂಟ್ ನಲ್ಲಿ ಸಬ್ ಇನ್ಸ್ಪೆಕ್ಟರ್ ನೀವೆಲ್ಲ ನೋಡಿರ್ಬೇಕು, ಸಬ್ ಇನ್ಸ್ಪೆಕ್ಟರ್ ರಿಕ್ರೂಟ್ಮೆಂಟ್ ನಲ್ಲಿ ಭ್ರಷ್ಟಾಚಾರ ಎಪ್ಪತ್ತು ಎಂಬತ್ತು ಲಕ್ಷ ರೂಪಾಯಿ, ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಟ್ರಾನ್ಸ್ಫರ್ಗಳಿಗೆ, ಇನ್ಸ್ಪೆಕ್ಟರ್ಗಳಿಗೆ ಇಷ್ಟು, ಡಿವೈಎಸ್ಪಿಗಳಿಗೆ ಇಷ್ಟು, ಸಬ್ ಇನ್ಸ್ಪೆಕ್ಟರ್ಗಳಿಗೆ ಇಷ್ಟು, ಎ ಸಿ ಪಿಗೆ ಇಷ್ಟು, ಡಿ ಸಿ ಪಿಗೆ ಇಷ್ಟು, ಐ ಜಿಗೆ ಇಷ್ಟು, ಡಿಜಿಪಿಗೆ ಇಷ್ಟು, ಅಡಿಷನಲ್ ಡಿಜಿಪಿಗೆ ಇಷ್ಟು ಅಂತ ನಿಗದಿ ಮಾಡ್ಬಿಟ್ಟಿದ್ದಾರೆ. ಎಲ್ಲಿವರೆಗೂ ಹೋಗಿದೆ ಅಂತಂದ್ರೆ ಶಿಕ್ಷಣ ಕ್ಷೇತ್ರದ ವೈಸ್ ಚಾನ್ಸಲರ್ಗಳಿಗೆ ಐದರಿಂದ ಹತ್ತು ಕೋಟಿ ನಿಗದಿ ಮಾಡಿಬಿಟ್ಟಿದ್ದಾರೆ. ಎಷ್ಟು ರಾಮಪ್ಪ? ಹತ್ತು ಕೋಟಿ, ಹತ್ತು ಕೋಟಿ. ನಮ್ ಕಾಲದಲ್ಲಿ ಇವೆಲ್ಲ ನಡೆದಿತ್ತ? ನಡೆದಿತ್ತೇನ್ರಿ?
ಇಲ್ಲ ಇಲ್ಲ ಇಲ್ಲ.
ಇವ್ರಿಗೇನಾದ್ರು ಮಾನ ಮರ್ಯಾದೆ ಏನಾದ್ರು ಇದೆಯಾ? ಈ ಸರ್ಕಾರಕ್ಕೆ ಏನಾದ್ರು ನಿಮ್ದು ಭ್ರಷ್ಟಾಚಾರ ನಡೆದಿದೆ ಅಂತಂದ್ರೆ ಬಸವರಾಜ ಬೊಮ್ಮಾಯಿ ಒಂದು ಉತ್ತರ ಕಲ್ತ್ಕೊಂಡಿದ್ದಾರೆ. ನಿಮ್ ಕಾಲದಲ್ಲಿ ನಡೆದಿರ್ಲಿಲ್ವ? ನಿಮ್ ಕಾಲದಲ್ಲಿ ನಡೆದಿರ್ಲಿಲ್ವ? Siddaramaiah ನವ್ರ ಕಾಲದಲ್ಲಿ ನಡೆದಿಲ್ಲ. ನಾನು ಹೇಳ್ತೀನಿ ಬಸವರಾಜ ಬೊಮ್ಮಾಯಿ, ಮೂರುವರೆ ವರ್ಷದಿಂದ ನೀವೇ ಅಧಿಕಾರದಲ್ಲಿ ಇದ್ದೀರಿ. ನಾವು ಅಧಿಕಾರದಲ್ಲಿದ್ದಾಗ ನೀವು ವಿರೋಧ ಪಕ್ಷದಲ್ಲಿ ಇದ್ರಿ. ಹಾಗೆ ಬಾಯಿಗೆ ಕಡುಬು ಸಿಕ್ಕಾಕೊಂಡಿದ್ದೀರ. ಮೂರುವರೆ ವರ್ಷದಿಂದ ಯಾಕೆ ತನಿಖೆ ಮಾಡಿಸ್ಲಿಲ್ಲ?
ದಮ್ಮು ಇಲ್ಲ, ತಾಕತ್ತು ಇಲ್ಲ.
ಭ್ರಷ್ಟರು ಅಂತ ಹೇಳಿದಾಗ ಹಿಂದಿನ ಸರ್ಕಾರ ಭ್ರಷ್ಟರು. ಇದನ್ನ ಹೇಳಕ್ಕೆ ನಿಮ್ಗೆ ಜನ ಹಿಂಭಾಗಲಿಂದ ಬಂದಿರೋದು ನೀವು ಅಧಿಕಾರಕ್ಕೆ, ಇದನ್ನ ಹೇಳಕ್ಕ? ಅದಕ್ಕೆ ರಾಹುಲ್ ಗಾಂಧಿ ಅವರು ಈ ಭ್ರಷ್ಟಾಚಾರ, ನಿರುದ್ಯೋಗ, ರೈತರ ಸಮಸ್ಯೆಗಳು, ನೀರಾವರಿ ಯೋಜನೆಗಳ ಸಮಸ್ಯೆಗಳು ಇವೆಲ್ಲನೂ ಎತ್ತಿಕೊಂಡು ಮತ್ತೆ ಜನರ ಮನಸ್ಸನ್ನು ಒಡಿತಕ್ಕಂಥ ರಾಜಕಾರಣ, ದ್ವೇಷದ ರಾಜಕಾರಣ, ಸೇಡಿನ ರಾಜಕಾರಣ. ಜನರು ಇವತ್ತು ಮನಸ್ಸುಗಳನ್ನು ಒಡೆದು ಬಿಟ್ಟಿದ್ದಾರೆ. ಬಿಜೆಪಿ ಒಬ್ಬರನ್ನ ಒಬ್ಬರ ಮೇಲೆ ಎತ್ಕಟ್ಟಿ ಒಬ್ಬರನ್ನ ಒಬ್ಬರನ್ನ ಕಂಡ್ರೆ ಆಗಲ್ಲ. ಎಲ್ಲಿ ಪ್ರೀತಿ ಇರ್ಬೇಕಾಗಿತ್ತು, ಎಲ್ಲಿ ಅಭಿಮಾನ ಇರ್ಬೇಕಾಗಿತ್ತು, ಎಲ್ಲಿ ಸೋದರತ್ವ ಇರ್ಬೇಕಾಗಿತ್ತು, ಅಲ್ಲಿ ವೈರತ್ವವನ್ನು ತಂದಿಟ್ಬಿಟ್ಟಿದ್ದೀರಿ. ಅದಕ್ಕೋಸ್ಕರ ರಾಹುಲ್ ಗಾಂಧಿಯವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಸುಮಾರು ಮೂರ್ ಸಾವಿರದ ಐನೂರ ಎಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಈಗ ಒಂದು ಇತಿಹಾಸ. ಯಾರಾದ್ರೂ ಹಿಂದೆ ಮಾಡಿದ್ರ?
ಇಲ್ಲ ಇಲ್ಲ ಇಲ್ಲ
ಮೂರ್ ಸಾವಿರದ ಐನೂರ ಎಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡೋದಂದ್ರೆ ಸಾಮಾನ್ಯ ಅಲ್ಲ.
ಇಲ್ಲ ಇಲ್ಲ ಇಲ್ಲ.
ನಾವೆಲ್ಲ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡ್ಲಿಕ್ಕೆ ಬೆಂಗಳೂರಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡ್ಲಿಕ್ಕೆ ಸುಸ್ತಾಗ್ಬಿಟ್ಟಿದ್ದು ನಾವು. ನಾನು, ಡಿ ಕೆ ಶಿವಕುಮಾರ್, ದೇಶಪಾಂಡೆ ನಾವೆಲ್ಲರೂ ಕೂಡ ಸುಸ್ತಾಗ್ಬಿಟ್ಟಿದ್ದು. ದೇವಣ್ಣ ಬಂದಿದ್ರು, ಹರಿಪ್ರಸಾದ್ ಕೂಡ ಬಂದಿದ್ರು, ಸುಸ್ತಾಗ್ಬಿಟ್ಟಿದ್ರು. ಆದ್ರೆ ರಾಹುಲ್ ಗಾಂಧಿ ಅವರು, ನಾವು ಅವರ ಇಚ್ಛಾಶಕ್ತಿಯನ್ನು ನಂಬ ಮೆಚ್ಚಲೇಬೇಕು, ಅವರ ಕಮಿಟ್ಮೆಂಟ್ ಅನ್ನ ಮೆಚ್ಚಲೇಬೇಕು. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಈ ತಿಂಗಳ ಮೂವತ್ತನೇ ತಾರೀಕು ಕನ್ಕ್ಲೂಡ್ ಆಗ್ತಾ ಇದೆ ಜೋಡು ಭಾರತ್ ಭಾರತ್ ಜೋಡೋ ಯಾತ್ರೆ. ನಾವೆಲ್ಲ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ರಾಜೀವ್ ಗಾಂಧಿ ಅವರು ಇವತ್ತು, ಆಮೇಲೆ ರಾಹುಲ್ ಗಾಂಧಿ ಅವರು ಇವತ್ತು ಜನರ ಮಾನಸದಲ್ಲಿ ನಿಂತಿದ್ದಾರೆ. ಅದರಿಂದ ನಾನು ನಿಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಒಂದು ಕೆಟ್ಟ ಸರ್ಕಾರ ಇದೆ, ಜನ ವಿರೋಧಿ ಸರ್ಕಾರ ಇದೆ, ರೈತ ವಿರೋಧಿ ಸರ್ಕಾರ ಇದೆ, ಬಡವರ ವಿರೋಧಿ ಸರ್ಕಾರ ಇದೆ, ಯುವಕರ ವಿರೋಧಿ ಸರ್ಕಾರ ಇದೆ, ಕಾರ್ಮಿಕರ ವಿರೋಧಿ ಸರ್ಕಾರ ಇದೆ, ಅಲ್ಪಸಂಖ್ಯಾತರ ವಿರೋಧಿ ಸರ್ಕಾರ ಇದೆ. ಈ ಸರ್ಕಾರ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಈ ರಾಜ್ಯ ಉದ್ಧಾರ ಆಗಲ್ಲ.
ಇವತ್ತು ರಾಜ್ಯವನ್ನು ಹಾಳು ಮಾಡಿದ್ದಾರೆ, ಆರ್ಥಿಕವಾಗಿ ದಿವಾಳಿ ಆಗಿದೆ. ಸ್ವಾತಂತ್ರ್ಯ ಬಂದ ಎಪ್ಪತ್ತ ವರ್ಷದವರೆಗೆ ಕರ್ನಾಟಕ ರಾಜ್ಯದ ಮೇಲಿದ್ದಂತ ಸಾಲ ಎರಡು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ. ಎಪ್ಪತ್ತು ವರ್ಷಗಳಲ್ಲಿ ಎರಡು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ. ಈ ವರ್ಷದ ಇಪ್ಪತ್ಮೂರು ಮಾರ್ಚ್ ಕೊನೆಗೆ ಕರ್ನಾಟಕದ ಮೇಲಿರ್ತಕ್ಕಂಥ ಸಾಲ ಐದು ಲಕ್ಷದ ನಲವತ್ತು ಸಾವಿರ ಕೋಟಿ. ಎಷ್ಟು ಕೋಟಿ ಜಾಸ್ತಿ ಆಯ್ತು? ಮೂರು ಲಕ್ಷ ಕೋಟಿ. ನಾಲ್ಕು ವರ್ಷದಲ್ಲಿ ಮೂರು ಲಕ್ಷ ಕೋಟಿ, ಎಪ್ಪತ್ತ ವರ್ಷಗಳಲ್ಲಿ ಎರಡು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ. ಬಸವರಾಜ ಬೊಮ್ಮಾಯಿ ಅವರೇ, ಸಾಲ ಮಾಡಿ ಹೋಳಿಗೆ ತಿನ್ನಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ದೀರಲ್ರಿ. ರಾಜ್ಯ ಉಳಿತದ? ರಾಜ್ಯ ಉಳಿತದ? ನರೇಂದ್ರ ಮೋದಿ ಅವರು ಹೇಳಿದ್ರು, ಅಚ್ಚೇ ದಿನ ಬಂತೇನಪ್ಪ, ಒಳ್ಳೆ ದಿನ ಬಂದಿದ್ಯಾ?
ಬಂದಲ್ರಿ ಬಂದಲ್ಲ.
ಪೆಟ್ರೋಲ್ ಬೆಲೆ ಎಷ್ಟು ಈಗ? ಡೀಸೆಲ್ ಬೆಲೆ ಎಷ್ಟು? ಗ್ಯಾಸ್ ಬೆಲೆ ಎಷ್ಟು? ಗೊಬ್ಬರದ ಬೆಲೆ ಎಷ್ಟು? ಅಡಿಗೆ ಎಣ್ಣೆ ಬೆಲೆ ಎಷ್ಟು? ಸಿಮೆಂಟ್ ಬೆಲೆ ಎಷ್ಟು? ಕಬ್ಬಿಣದ ಬೆಲೆ ಎಷ್ಟು? ರೈತರು ಬದುಕಕ್ಕಾಗ್ತದ? ಸಾಮಾನ್ಯ ಜನ ಬದುಕಕ್ಕಾಗ್ತದ? ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಡೀಸೆಲ್ ಬೆಲೆ ಐವತ್ನಾಲ್ಕು ರೂಪಾಯಿ, ಇವತ್ತು ತೊಂಬತ್ತು ರೂಪಾಯಿ. ಪೆಟ್ರೋಲ್ ಬೆಲೆ ಎಪ್ಪತ್ತಾರು ರೂಪಾಯಿ, ಇವತ್ತು ನೂರ ಎರಡು ರೂಪಾಯಿ.
ಬ್ಯಾಟ್ರಿ ಚೇಂಜ್ ಮಾಡ್ತಾ
ಗ್ಯಾಸ್ ಬೆಲೆ ನಾನೂರ ಹದಿನಾಲ್ಕು ರೂಪಾಯಿ ಇತ್ತು ಮನಮೋಹನ್ ಸಿಂಗ್ ಇರುವಾಗ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ, ಇವತ್ತು ಸಾವಿರದ ನೂರ ಎಂಬತ್ತು ರೂಪಾಯಿ, ಸಾವಿರದ ನೂರ ಎಂಬತ್ತು ರೂಪಾಯಿ.
ಇದು ಬರ್ತದೆ ಇದು. ಹೌದು, ಇದು ಹಾಕ್ರಿ, ಡೈರೆಕ್ಟ್ ಬರುದು ಬರ್ತದೆ.
ಮಹಿಳೆಯರು ತಯಾರಾಗಿದ್ದೀರಾ ಕೊಡಕ್ಕೆ?
ಇದು ಹಾಕ್ರಿ, ಬ್ಯಾಟ್ರಿ ತೆಗೆದು ಹಾಕ್ರಿ, ಡೈರೆಕ್ಟ್ ಬರ್ತದಲ್ಲ.
ನಿಮಗೆ ಕೋಪ ಬರಲ್ವಾ? ಅದಕ್ಕೆ ನಾವು ತೀರ್ಮಾನ ಮಾಡಿದೀವಿ, ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡಿದೆ, ಹೆಣ್ಮಕ್ಳು ಸಂಸಾರ ನಡೆಸಲು ಕಷ್ಟ ಆಗ್ತದೆ, ಗ್ಯಾಸ್ ದುಡ್ಡು ಕೊಡಕ್ಕೆ ಕಷ್ಟ ಆಗ್ತದೆ,
ಪಟ್ನೆ ಬರ್ತದೆ, ಪಟ್ನೆ ಬರ್ತದೆ. ಪೂರ್ತಿ ಕಾಲ ಇದು, ಪೂರ್ತಿ ಕಾಲ ಯಾಕೆ ಬಂತು?
ವಿದ್ಯುತ್ ಶಕ್ತಿ ಬಿಲ್ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ನಾವು ತಿಂಗಳಿಗೆ ಮನೆಯ ಒಡತಿಗೆ ಎರಡು ಸಾವಿರ ರೂಪಾಯಿ, ತಿಂಗಳಿಗೆ ಎರಡು ಸಾವಿರ ರೂಪಾಯಿ.
ಇಲ್ಲ ಇಲ್ಲ, ನಿಂತ ಆಗ್ತದೆ.
ಮೊನ್ನೆ ಮಹಿಳಾ.